Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ವಯಸ್ಸೆಲ್ಲ ಸ್ವಲ್ಪ ಬ್ರೇಕ್ ಆಗ್ತಾಯಿದೆ, ಸ್ವಲ್ಪ ಕೋಲ್ಡ್ ಆಗಿತ್ತು, ಅದಕ್ಕೋಸ್ಕರ ಚೇಂಜ್ ಆಗಿಬಿಟ್ಟಿದೆ ವಯಸ್ಸೆಲ್ಲ. ನಾನು ನನ್ನ ಮಗಳು ಸ್ವಲ್ಪ ಇಲ್ಲ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನನ್ನ ಮಗನಿಗೆ EVS activity ಕೊಟ್ಟಿದ್ದರು, ಫ್ಯಾಮಿಲಿ ಮೆಂಬರ್ಸ್ ಫೋಟೋವನ್ನು ಡೆಕೋರೇಟ್ ಮಾಡೋದಕ್ಕೆ ಅಂತೇಳಿ. ಅದಕ್ಕೆ ಫೋಟೋ ಮಾಡಿಸ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಶ್ರೇಯನ ಮನೆಯಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ತಂಗಿ ಬಂದಿದ್ಲು, ಅವಳ ಜೊತೆಗೆ ಇರ್ತೀನಿ ಅಂತ ಹೇಳ್ದ. ಅದಕ್ಕೆ ಅವನ್ನ ಮನೆಯಲ್ಲೇ ಬಿಟ್ಬಿಟ್ಟು ನಾವಿಬ್ಬರು ಹೋಗಿ ಮಾಡಿಸ್ಕೊಂಬಂದ್ವಿ. ಇವಾಗಷ್ಟೇ ಮನೆಗೆ ಬಂದ್ವಿ. ಡೋರ್ ತೆಗಿಯೋಣ, ಡೋರು ಬಂದೆ. ಸುಸ್ತಾತ ನಿಂಗೆ? ಎಷ್ಟು ಸುಸ್ತಾತು ಮಗನೇ? ಅಯ್ಯಪ್ಪ, ಸುಸ್ತಾತು. ಏನು ಬೇಕು ನಿಂಗೆ ಇವಾಗ? ಏನು ಬೇಕು ನಿಂಗೆ? ಹಾಂ, ಏನು ಬೇಕು? ಉಫ್, ಸುಸ್ತಾತು ಅಲ್ಲ ಮಗನೇ. ಏನು ಬೇಕು ನಿಂಗೆ ಇವಾಗ?
ಹಣ್ಣು.
ಹಣ್ಣು ಬೇಕಾ? ಏನು ಹಣ್ಣು?
ಖಾರ.
ಖಾರ ಬೇಡ, ಹಣ್ಣು ಬೇಕಾ?
ಬೇಡ. ಹಣ್ಣು.
ಹಾಂ, ಹಣ್ಣು ಕೊಡ್ಲಾ? ಹಾಂ.
ಕಾಲು.
ಹಾಂ, ಕಾಲು ನೋವು.
ಕಾಲು.
ಎಲ್ಲಿ ಎಲ್ಲಿ ಕಾಲು ನೋಯ್ತೈತಿ ತೋರ್ಸು. ಇಲ್ಲಿ ಕಾಲು ನೋಯ್ತೈತಿ. ಹೂ ಐತಾ? ಹೌದಲ್ಲ ಮಗನೇ, ಪ್ಯಾಂಟ್ ಮೇಲೆ ಹೂ ಐತಲ್ಲ? ಹೌದಲ್ಲ ಮಗನೇ. ಹಾಂ, ತೆಗಿಯಕ್ಕೆ ಬರಲ್ಲ ಅದು. ಹಾಂ ಹಾಂ, ತೆಗಿಯೋಕ್ಕೆಲ್ಲ ಬರಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಪ್ರಾಜೆಕ್ಟ್ ವರ್ಕನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಶ್ರೇಯನ ಹತ್ರ ಎಲ್ಲ ಐಟಮ್ ಎಲ್ಲ ತಗೊಬಂದು ಇಡು ಅಂತ ಹೇಳ್ತಾ ಇದ್ದೆ. ಒಂದು ಚಾಪೆ ಹಾಸ್ಕೊಟ್ಟಿದ್ದೆ, ಆ ಚಾಪೆ ಮೇಲೆ ಕೂತ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಹಾಗೆ ಅವನು ಹೇಳ್ತಾ ಇದ್ದ, ಏನೇನು ತಗೊಂಡಿದ್ದೀನಿ ಪ್ರಾಜೆಕ್ಟ್ ವರ್ಕ್ ಮಾಡೋದಕ್ಕೆ ಅಂತೇಳಿ. ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ವಾಯ್ಸು ಕ್ಲಿಯರಾಗಿ ಕೇಳಿಸ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಇನ್ನು ಫುಲ್ ಅವನಿಗೆ ನೀನೇ ಮಾಡು ಪ್ರಾಜೆಕ್ಟ್ ವರ್ಕ್ ಅಂತ ಹೇಳಿದ್ರು ಅಷ್ಟೊಂದು ಗೊತ್ತಾಗಲ್ಲ, ಯಾಕಂದರೆ ಡೆಕೋರೇಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊ ಅಂತ ಹೇಳ್ತಿದ್ದೆಲ್ಲ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾನೆ. ಇನ್ನು ನಾನು ಈ ಸ್ಮಾಲ್ ಇವಾಗ ಡ್ರಾಯಿಂಗ್ ಶೀಟೆಲ್ಲ ತೊಗೊಂಡಿದ್ದೀವಿ A4 ಸೈಜಲ್ಲಿ. A4 size ತಗೊಬಿಟ್ಟು ಫಸ್ಟ್ ಆ ಕಡೆ ಈ ಕಡೆ ಡೆಕೋರೇಟ್ ಮಾಡಿಬಿಡೋಣ ಏನಾದ್ರಲ್ಲೂ ಅಂತ ಯೋಚನೆ ಮಾಡ್ತಾಯಿದ್ದವಾಗ ಲಾಸ್ಟ್ ಇಯರು ತಂದಿಟ್ಟಿರೋದು ಅದು ಕಲರ್ಸ್ ಪೇಪರೆಲ್ಲ ಸ್ವಲ್ಪ ಇತ್ತು, ಅದನ್ನೇ ಯೂಸ್ ಮಾಡಿಕೊಂಡು ಡೆಕೋರೇಟ್ ಮಾಡಿಬಿಡೋಣ, ಮತ್ತು ಸ್ಕೆಚ್ಚಲ್ಲಿ ಅದೆಲ್ಲ ಬೇಡ ಅಂಥೇಳಿ ಮಾತಾಡ್ಕೋತಾ ಇದ್ವಿ. ಅಷ್ಟರೊಳಗೆ ನನ್ನ ಮಗಳು ಆ ಕಡೆ ರೂಮಲ್ಲಿದ್ಲು, ಅಲ್ಲೇನೋ ಆಟ ಆಡ್ತಾ ಇದ್ಲು. ಅಲ್ಲಿ ಇರ್ತಾಳೆ ಅಂತ ಅಂದ್ಕೊಂಡ್ವಿ.
ಹಾಗೆ ಬಂದೇ ಬಿಟ್ಲು ತಾನು ಮಾಡೋದಕ್ಕೆ. ನಾವೇನೇ ತಗೊಂಡ್ರು ಅವಳಿಗೆ ಅದೇ ಬೇಕಾಗುತ್ತೆ, ನಾವು ತಗೊಂಡಿರೋದೇ ಬೇಕು. ಅದೇ ಥರದ್ದು ಬೇರೆ ಕೊಟ್ಟರೆ ಬೇಡ, ನನ್ನ ಏನು ತಗೊಂಡಿರ್ತೀನಿ ಕೈಲಿ ಏನಿದೆ ಅದೇ ಬೇಕು ಅವಳಿಗೆ. ಆಮೇಲೆ ಹಾಗೋ ಹೀಗೋ ಏನೋ ಸಮಾಧಾನ ಮಾಡಿ ಹಾಗೆ ಕೂತ್ಕೋ ಅಂತೇಳಿ ಒಂದು ಹಳೆ ನೋಟ್ಸ್ ಕೊಟ್ಬಿಟ್ಟು ಕಟ್ ಮಾಡೋದಕ್ಕೆ ಚಿಕ್ಕ ಸೀಸರು ಕೊಟ್ಟೆ, ನೋಡ್ಕೊಳ್ತಾ ಇರೋಣ, ಇಲ್ಲ ಅಂತಂದರೆ ನಮಗೆ ವರ್ಕ್ ಮಾಡೋದಕ್ಕೆ ಬಿಡಲ್ಲ ಅವಳು, ಹಠ ಮಾಡ್ತಾಳೆ. ಈ ವಯಸ್ಸಿನ ಮಕ್ಕಳನ್ನಂತೂ ಸಂಭಾಳಿಸೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಾವೇನಾದರೂ ಇಲ್ಲ ಬುಕ್ಸ್ ಹರಿಬಾರ್ದು, ಮ್ಯಾಮ್ ಬೈತಾರೆ ಸ್ಕೂಲಲ್ಲಿ, ಮ್ಯಾಮ್ ಹೊಡಿತಾರೆ, ಆ ಥರ ಎಲ್ಲ ಏನಾದರೂ ಹೇಳಿದರೆ ಅವ್ರಿಗೆ ಅರ್ಥ ಆಗಲ್ಲ, ಮುಖ ಮುಖ ನೋಡ್ತಾಳೆ, ಗೊತ್ತಾಗಲ್ಲ ಅಷ್ಟೊಂದಾಗಿ. ಸ್ಕೂಲ್ಗೆ ಹೋಗ್ತಾ ಇದ್ದರೆ ಗೊತ್ತಾಗ್ತಾ ಇತ್ತು ಮ್ಯಾಮು ಅಂದರೆ ಏನು, ಸ್ಕೂಲ್ ಅಂದರೆ ಏನು ಅಂತೇಳಿ. ಅದಕ್ಕೆ ಅವಳನ್ನ ಸಂಭಾಳಿಸ್ಕೊಂಡು ಹಿಡ್ಕೊಂಡು ಅವಳ ಹತ್ರ ಏನೋ ಮಾತಾಡಿಕೊಂಡು ಮಾಡ್ತಾಯಿದ್ದೀವಿ. ಸ್ವಲ್ಪ ಫ್ಲವರೆಲ್ಲ ಮಾಡಿಬಿಟ್ಟು ಡೆಕೋರೇಟ್ ಮಾಡೋಣ ಅಂಥೇಳಿ ಸ್ವಲ್ಪ ನಾನು ಸ್ವಲ್ಪ ಕಟ್ ಮಾಡಿದೆ, ಅವನು ಕಟ್ ಮಾಡೋದಕ್ಕೆ ಅಂತೇಳಿ ಬಂದು ಕೂತಿದ್ದ. ಅಷ್ಟೊಂದು ನೀಟಾಗಿ ಕಟ್ ಆಗ್ತಾ ಇರಲಿಲ್ಲಾಗಿತ್ತು. ನಾನು ಸ್ವಲ್ಪ ಫ್ಲವರ್ಸ್ ಮಾಡಿ ಅವನನ್ನು ಸ್ವಲ್ಪ 1 2 3 ಮಾಡ್ದೆ. ಆಮೇಲೆ ನೀಟಾಗಿ ಅಂಟಿಸೋದಕ್ಕೆ ಕೊಟ್ಟರಾಯ್ತು ಅಂತೇಳಿ ಪಟ ಪಟ ಮಾಡ್ತಾಯಿದ್ದೀವಿ. ಆದರೂ ಟೈಮ್ ಬೇರೆ ಆಗ್ತಾಯಿದೆ. ಈ ಥರ ಫ್ಲವರ್ಸನ್ನು ಬೇರೆ ಬೇರೆ ಸೈಜಲ್ಲಿ ಕಟ್ ಮಾಡಿಬಿಟ್ಟು ಬೇರೆ ಬೇರೆ ಕಲರಲ್ಲಿ ಅದನ್ನು ಈ ಥರ ಒಂದ್ರ ಮೇಲೆ ಒಂದು ಅಂಟಿಸ್ಬಿಟ್ಟು ಮಾಡೋಣ ಅಂತ ಇದ್ದೀವಿ. ಫುಲ್ ಏನು ಮಾಡಲ್ಲ, ಫುಲ್ ಮಾಡಿದ್ರೆ ಅವ ಏನೋ ಒಂಥರ ಜಾತ್ರೆ ಥರ ಆಗ್ಬಿಡುತ್ತೆ. ಅದಕ್ಕೆ ಮೇಲ್ಗಡೆ ಕಾರ್ನರು ಮತ್ತು ಕೆಳಗಡೆ ಕಾರ್ನರಲ್ಲಿ ಅಷ್ಟೇ ಮಾಡೋಣ, ಚೆನ್ನಾಗಿರುತ್ತೆ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗೆ ಚಿಕ್ಕ ಚಿಕ್ಕ ಲೀಫನ್ನು ಕಟ್ ಮಾಡಿಕೊಟ್ಟಿದ್ದೀನಿ, ಅಂಟಿಸ್ತಾ ಇದ್ದಾನೆ. ಅದು ಚಿಕ್ಕದಲ್ವಾ, ಕೈಲಿ ಹಿಡ್ಕೊಂಡು ನೀಟಾಗಿ ಅಂಟಿಸ್ಬೇಕು. ಕಷ್ಟಪಟ್ಟು ಅಂಟಿಸ್ತಾ ಇದ್ದಾನೆ ಪಾಪ. ಫ್ಲವರ್ಸ್ ಎಲ್ಲ ಬೇಗ ಬೇಗ ಅಂಟಿಸ್ದ. ಇನ್ನು ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಇವನ ಫೋಟೋ ಮಾಡಿಸ್ಕೊಂಬಂದಿದ್ದೀನಲ್ಲ, ಫ್ಯಾಮಿಲಿ ಫೋಟೋನ, ಅದನ್ನು ಮಧ್ಯಕ್ಕೆ ಪೇಸ್ಟ್ ಮಾಡಿ ಆಮೇಲೆ ಈ ಸ್ಟಿಕ್ಕರ್ಸ್ ಇದೆ, ಆ ಥರ ಸ್ಟಿಕ್ಕರ್ಸನ್ನು ಒಂದು 2-3 ಸ್ಟಿಕ್ಕರ್ಸನ್ನು ಅಂಟಿಸ್ಬಿಡ್ತೀನಿ ಸಾಕು. ಇನ್ನು ಇದನ್ನೇ ಮಾಡ್ಕೋತ ಕೂತ್ರೆ ನನಗೂ ಕೂಡ ಟೈಮ್ ಆಗುತ್ತೆ. ಅಡುಗೆ ಇನ್ನೂ ಮಾಡಿಲ್ಲ, ಮಾಡಬೇಕು.
ಇದು 2 days back video clipping. ಇದು ಕಜ್ಜಾಯ ಮಾಡ್ತಾ ಇದ್ದೀನಿ. ಕಜ್ಜಾಯ ಅಂತಂದರೆ ನಮ್ಮ ಕಡೆಗೆ ಗಾರ್ಗೆ ಕಜ್ಜಾಯ ಅಂತಾರೆ, ಇಲ್ಲ ಹೊಸಕರೆ ಕಜ್ಜಾಯ ಅಂತಾರೆ, ಇಲ್ಲ ಅಂದರೆ ಕೋಳಿ ಕಜ್ಜಾಯ ಅಂತೇಳಿ ಕೂಡ ಕರೀತಾರೆ. ಅದನ್ನು ಮಾಡೋಣ ಅಂತೇಳಿ ಇಟ್ಟಿದ್ದೀನಿ. ಇಲ್ಲಿ ನೀರು ಕುದೀಲಿಕ್ಕೆ ಇಟ್ಟಿದ್ದೀನಿ. ನೀರಿಗೆ ಒಂದು ಹಿಡಿಯಷ್ಟು ಅನ್ನ ಕೂಡ ಹಾಕಿದ್ದೀನಿ. ಅನ್ನ ಕೂಡ ಮೆತ್ತಗಾದ್ಮೇಲೆ ಹಾಗೆ ಒಂದು ಈರುಳ್ಳಿಯನ್ನು ಕೂಡ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪನ್ನು ಇಷ್ಟನ್ನು ಹಾಕಿದ್ದೀನಿ. ಅದು ಚೆನ್ನಾಗಿ ಕುದಿ ಬರ್ತಾ ಇದೆ. ಒಳಗಡೆ ಇರೋ ರೈಸ್ ಕೂಡ ಅದು ಸ್ವಲ್ಪ ಮೆತ್ತಗಾಗಿದೆ. ಇವಾಗ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಅದು ಯಾವುದೇ ರೀತಿ ಗಂಟು ಇರಬಾರ್ದು, ಆ ಥರ ನೀಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಗಂಟಿದ್ರೂ ಕೂಡ ನಾವು ನಾದ್ಕೊಳ್ತೀವಲ್ಲ, ಆವಾಗ ಅದು ಸರಿ ಆಗುತ್ತೆ. ಆದರೆ ನೀರಿನ ಅಳತೆ ಪ್ರಮಾಣ ಎಲ್ಲ ಕರೆಕ್ಟಾಗಿರಬೇಕಾಗುತ್ತೆ. ನಾನಿಲ್ಲಿ ಅಂದಾಜಿಗೆ ಹಾಕಿದ್ದೀನಿ. ಸಾಮಾನ್ಯವಾಗಿ ಎರಡು ಲೋಟ ಹಿಟ್ಟಿಗೆ 4 ಲೋಟ ನೀರನ್ನು ಹಾಕ್ತೀವಿ. ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಕಜ್ಜಾಯವನ್ನು ಅಕ್ಕಿ ಹಿಟ್ಟಿಂದ ಮಾಡುವಂಥದ್ದು. ಇದಕ್ಕೆ ಕಾಂಬಿನೇಷನ್ ಆಗಿ ಚಿಕನ್ ಸಾಂಬಾರು ಇಲ್ಲ ಮಟನ್ ಸಾಂಬಾರು ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಮಟನ್ ಸಾಂಬಾರು ಕೂಡ ಮಾಡಬೇಕು ಅಂತ ಇದ್ದೀನಿ. ಸ್ವಲ್ಪ ಅರ್ಜೆಂಟಲ್ಲಿ ಮಾಡಬೇಕು. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ಬಂದು ಊಟಕ್ಕೆ ಬರ್ತಾರೆ. ಊಟಕ್ಕೆ ಬಂದು ಊಟ ಮಾಡಿಕೊಂಡು ಮತ್ತೆ ಡ್ಯೂಟಿಗೆ ಹೋಗಬೇಕು. ಅದಕ್ಕೆ ಸ್ವಲ್ಪ ಬೇಗನೆ ಮಾಡ್ತಾಯಿದ್ದೀನಿ. ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಅದನ್ನು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಈ ಥರ ಹಿಟ್ಟನ್ನು ಬೇಯಿಸ್ಕೊಂಡಾದಮೇಲೆ 5 ನಿಮಿಷ ಮುಚ್ಚಿಡಬೇಕು. ಅದು ಚೆನ್ನಾಗಿ ಒಳಗಡೆಯಿಂದನೇ ಬೆಂದ್ಕೊಳ್ಳುತ್ತೆ. ಇದಾದಮೇಲೆ ಇದನ್ನು ಮರ್ಗಿ ಅಂತೇಳಿ ಕರೀತಾರೆ. ಇದನ್ನು ಕಜ್ಜಾಯ ಮಾಡೋದಕ್ಕೆ, ಆಮೇಲೆ ಇಲ್ಲಾಂದರೆ ನಮ್ಮ ಕಡೆ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ನಾನು ಕೂಡ ಊರಿಂದ ತಗೊಬಂದಿರೋದು ಇದನ್ನು. ಏನಕ್ಕೆ ಅಂದರೆ ಈ ಥರ ಕಜ್ಜಾಯ ಆಮೇಲೆ ಅಕ್ಕಿ ರೊಟ್ಟಿ ಏನಾದರೂ ಮಾಡಲಿಕ್ಕೆ ಚಲೋ ಚೆನ್ನಾಗಾಗುತ್ತೆ. ಇಲ್ಲ ಅಂತಂದರೆ ಇವಾಗ ಬಟ್ಲಲ್ಲೆಲ್ಲ ಹಾಕಿದ್ರೆ ಅದು ಚೆನ್ನಾಗಿ ನಾದ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ಇದನ್ನು ತರಿಸಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಅಂದರೆ ಕೈಗೆ ಹಚ್ಕೊಂಡು ಮಾತ್ರ ಅದನ್ನು ನಾದ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ಮೆತ್ತಗಾಗೋಗ್ಬಿಡುತ್ತೆ. ಆಲ್ರೆಡಿ ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಸ್ವಲ್ಪ ಕೈಗೆ ಅಂಟಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು, ಗಂಟಿರಬಾರ್ದು. ಆ ಥರ ನಾದ್ಕೊಂಡು ಕಜ್ಜಾಯವನ್ನು ಈ ಥರ ಮಾಡಬೇಕಾಗುತ್ತೆ. ತೋರಿಸ್ತೀನಿ ನೋಡಿ ಯಾವ ಥರ ಮಾಡಬೇಕು ಕಜ್ಜಾಯ ಅಂತ.
ಸುಮಾರು ಒಂದಿಷ್ಟು ಕಜ್ಜಾಯನ ಮಾಡಿಟ್ಕೊಂಡಿದ್ದೆ. ಅದಾದಮೇಲೆ ಎಣ್ಣೆ ಬಿಸಿ ಆಯಿತು. ಪಟ ಪಟ ಅಂತ ಕಜ್ಜಾಯವನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಒಳಗಡೆ ಏನಾದರೂ ಕಜ್ಜಾಯ ಒಳಗಡೆ ಏನಾದರೂ ಗಂಟು ಏನಾದರೂ ಇತ್ತು ಅಂದರೆ ಅದು ಸಿಡಿಯುತ್ತೆ. ಅದಕ್ಕೋಸ್ಕರ ಅದು ಅದರ ಒಳಗಡೆ ಗಂಟು ಇಲ್ಲದೆ ಇರೋ ಥರ ನಾದ್ಕೊಂಡು ನೀಟಾಗಿ ಮಾಡಬೇಕಾಗುತ್ತೆ. ಇವಾಗ ಇದಕ್ಕೆ ಕಾಂಬಿನೇಷನ್ ಆಗಿ ಮಟನ್ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಮಟನ್ ಸಾಂಬಾರಿಗೆ ತೆಂಗಿನ ತುರಿ, ಬ್ಯಾಡಗಿ ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಧನಿಯಾ ಬೀಜ, ಸೋಂಪು ಮತ್ತು ಕಾಳು ಮೆಣಸು, ಅದ್ರ ಜೊತೆಗೆ ಸ್ಪೈಸಸನ್ನು ಹಾಕಿ ಡ್ರೈ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಇನ್ನೊಂದು ಪಾತ್ರೆಯಲ್ಲಿ ಈರುಳ್ಳಿ, ಟೊಮೊಟೊ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಆಯಿಲಲ್ಲಿ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಪುದೀನ ಸೊಪ್ಪು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರಿಗೆ ಪುದೀನ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಬಟ್ ಪುದೀನ ಸೊಪ್ಪು ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೋಡಿ, ಬಿಸಿ ಇದೆ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಇದೆಲ್ಲನೂ ಮಿಕ್ಸಿ ಮಾಡ್ಕೋಬೇಕು.
ಹಾಗೆ ಮಟನ್ ಕೂಡ ರೆಡಿ ಇದೆ. ಇದು ಬೇಯಿಸಿ ಇಟ್ಕೊಂಡಿರೋದು. ಇವಾಗ ಅದೆಲ್ಲ ಮಸಾಲೆ ಎಲ್ಲ ರೆಡಿ ಆದಮೇಲೆ, ಮಸಾಲೆ ಕುದ್ದ ಮೇಲೆ ಇದನ್ನು ಅಂದರೆ ಮಟನನ್ನು ಹಾಕಿ ಕುದಿಸ್ಕೊಂಡ್ರೆ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.